ನಿಮ್ ಸಂಬಳ ಎಷ್ಟು ಒಂದ್ ತಿಂಗಳಿಗೆ? ನಿಮ್ ಸಂಬಳ 70-80 ಸಾವಿರ ತಕ್ಕತ್ತೀರಿ. 10,000 ರೂಪಾಯಿ ಬಾಕಿ ಉಳ್ಕೊಂಡಿದೆ ಅಂತ ಹೇಳಿ ಡಿಸ್ ಮಾಡಿದೀವಿ ಅಂತೀರಿ. ನಿಮ್ಗೆ ನಾಚಿಕೆ ಇಲ್ವಾ? ಮಾನ ಮರ್ಯಾದಿಲ್ವಾ? ನೀವು ರೈತರ ಮಕ್ಕಳೇ ಅಲ್ವೇನ್ರಿ? ಎಷ್ಟ್ ಸಾರಿ, ಒಂದ್ ನಿಮಿಷ ರಪ್ಪಲೆ, ಎಷ್ಟ್ ಸಾರಿ ಚಳವಳಿ ಮಾಡ್ಬೇಕೇನ್ರಿ? ಎಷ್ಟ್ ಸಾರಿ ಮಾಡ್ಬೇಕು? ಎಷ್ಟ್ ಸಾರಿ ನಿಮ್ಮ MD ಮುಖ ಕುಗಿಬೇಕು? ಎಷ್ಟ್ ಸಾರಿ ನಿಮ್ಮ AEE ಮುಖ ಕುಗಿಬೇಕು? ಮಾನ ಮರ್ಯಾದೆ ಇಲ್ವಾ? ಬೆದರಿಸ್ತೀರಾ ನೀವು, ನಾವು ಸರ್ಕಾರಿ ನೌಕರರು ಕೇಸ್ ಹಾಕ್ಸಿಸ್ಬಿಡ್ತೀವಿ ಅಂತ. ಸರ್ಕಾರ ಇರೋದು ಯಾರಿಂದ? ನಮ್ಮಿಂದ ರೇ, ನಮ್ಮ ರೈತ ಮಕ್ಕಳಿಂದ ಸರ್ಕಾರ ರಚನೆ ಆಗೋದು. ನೀವು ಸರ್ಕಾರ ಅಧಿಕಾರಿಗಳಾಗೋದು ನಮ್ಮ ರೈತ ಮಕ್ಕಳಿಂದಲೇ. ನಾವು ವೋಟ್ ಹಾಕೋದು ಪ್ರಜಾಪ್ರಭುತ್ವದಿಂದಲೇ, ಹೌದಲ್ಲ? ಮಾಡ್ಬೇಕು. ಹೌದು ಸರ್ ಅಂತೀರಿ, ಮತ್ತೆ ಯಾಕೆ ಕಿತ್ತಾಕಿದ್ರಿ ಕರೆಂಟು? ಅದೇ ಹೇಳಿ ಅದನ್ನ. ಇರ್ಲಪ್ಪ, 10,000ನೇ ಇರ್ಲಿ, 20,000ನೇ ಇರ್ಲಿ, ಟೈಮ್ ಕೊಡ್ರಿ. ಅಲ್ಲ ಎಲ್ಲದಕ್ಕೂ
ಭಾಗ್ಯ ಜ್ಯೋತಿ ಬಡವರಿಗೆ ಫ್ರೀ ಅಂತ ಕೊಡಗಿ 41 ಯೂನಿಟ್ ಆದ್ರೆ 41 ಯೂನಿಟ್ಗೆ ಕರೆಂಟ್ ಚಾರ್ಜ್ ಕಟ್ಬೇಕಂತೆ. ಇದ್ಯಾವ ಧರ್ಮ? ಅದೇ ಇದು ಇವ್ರ ಮೇಲಾಧಿಕಾರಿಗಳು ಮೊದಲು ಅಂಬಾಸಡರ್ ಕಾರಲ್ಲಿ ತಿರ್ಗಾಡ್ತಿರು, ಈಗ ಯಾಕೆ ಕ್ವಾಲಿಸ್ ಕಾರ್ಗಳು AC ಕಾರಲ್ಲಿ ತಿರ್ಗಾಡ್ತಾರೆ ಅಲ್ವಾ? ಯಾರಣ ಅದು? ನಮ್ಮಣ ತಿರ್ಗಾಣನೆ. ಅದೇ ರೀತಿ ನಾವು ಈ ಮೊದ್ಲು ಏನು ಇವಾಗೆಲ್ಲ ಟಿವಿಗಳು ಬಂದಿವ, ಟಿವಿ ನೋಡಾಗಿಲ್ವಾ? ನಾವು ನೋಡ್ಲೇಬೇಕು. ಒಂದ್ ಫ್ಯಾನ್ ಹಾಕೊಳಗಿಲ್ವಾ? ಇವ್ರು ಐಸರಾಮಿ ಜೀವನ ನಡೆಸ್ತಾರಲ್ಲ, ಅಲ್ಲಿ ಎಸಿಗಳು ಹಾಕೊಂಡು, ಅದ್ ಯಾರಪ್ಪನ ಮನೆ ದುಡ್ಡು? ನಮ್ ದುಡ್ಡುಗಳೇ. ಹಂಗೆ ಕಾನೂನು ಸಹ ಬದಲಾಗ್ತಾ ಇರ್ಬೇಕು. ಇವತ್ 40 ಯೂನಿಟ್ ಕೊಟ್ಟಿರೋ ಫ್ರೀ, ನಮ್ಗೆ 100 ಯೂನಿಟ್ ಭಾಗ್ಯ ಜೊತೆ ಫ್ರೀ ಕೊಡಿ ನಮ್ಗೆ. ನೀವು ಯಾವ ರೀತಿ ಆವಾಗ ಕಾನೂನ ಬದಲಾಯಿಸ್ತಿದ್ದಾರೆ, ಅದೇ ರೀತಿ ನಮ್ ಬಡವರು ಭಾಗ್ಯ ಜೊತೆಗೂ ಸಹ ನೀವು ಬದಲಾಯಿಸ್ತಾ ಹೋಗ್ತಾ ಇರ್ಬೇಕು. ಇವತ್ 40 ಯೂನಿಟ್ ಕೊಟ್ಟಿರೋದ ನಮ್ಗೆ 100 ಯೂನಿಟ್ ಕೊಡಿ, ನಮ್ಗೆ ಸರಿಯಾಗುತ್ತೆ. 40 ಯೂನಿಟ್ ಹೊಡೆದ ತಕ್ಷಣ 41 ಯೂನಿಟ್ ದುಡ್ಡು ಕಟ್ಬೇಕಂತೆ. ಇದ್ಯಾವ ಕಾನೂನು? ಇದು ಯಾವುದೇ ಕಾರಣಕ್ಕೂ ಇದು ನಡೆಯೋದಿಲ್ಲ. ಅದ್ ನಡೆಯೋಕ್ಕೂ ನಾವು ಬಿಡೋದು ಇಲ್ಲ. ನೀವು ಸಂಬಂಧಪಟ್ಟಂತ ಯಾರು ಮೇಲಾಧಿಕಾರಿಗಳಿದಾರೋ ಅವ್ರಿಗೆ ಲೆಟರ್ ಕೊಟ್ಟಿದೀವಿ, ಬೇಗನ ಕರೆಸಿ. ಅಲ್ಲಿ ತನಕ ನಾವಿಲ್ಲಿ ಅನಿರ್ದಿಷ್ಟ ಕಾಲ ಚಳವಳಿ ಮಾಡ್ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನಾವಿಲ್ಲಿ ಎದ್ದೋಗವ್ರಲ್ಲ. ಒಂದು ಯಾರು ಇವತ್ತು ಯಾರಮ್ಮ ಬಂದಿದಾರಮ್ಮ ಅವರು, ಅದ್ ಯಾರ ಲೈನ್ ಏನಂದ್ರಂತಲ್ಲ, ಗಲಾಟೆ ಮಾಡ್ದವ್ರ ಅಂದ್ರಲ್ಲ,
ಯಾರೋ ಗಲಾಟೆ ಮಾಡ್ತಿದ್ರು ಅಂತ ಹೇಳ್ತಾ ಇದ್ರಲ್ಲ, ಇರಿ ಸರ್,
ಕರೆಸಿ ಅವ್ರನ್ನ, ಕರೆಸಿ ಅವ್ರನ್ನ.
ನೀವು ಮಾಡಿ.
ಏನ್ ಹುಡುಗಾಟ ಆಡ್ತೀರಾ? ಹುಡುಗಾಟನ? ಹುಡುಗಾಟ ಆಡ್ಬೇಡಿ. ಚಳವಳಿ ಜೊತೆಗೆ ಯಾರು ಹುಡುಗಾಟ ಆಡಿದ್ರೆ ಯಾವನು ಇದುವರೆಗೂ ನಿಂತಿಲ್ಲ, ಯಾವ ಸರ್ಕಾರಗಳು ನಿಂತಿಲ್ಲ. ರೈತರನ್ನ ಎದುರಾಕಂದ್ ಇವತ್ತು ನೋಡ್ತಾ ಇರ್ಬೋದು, ದೆಹಲಿ ಒಳಗೆ 5-6 ಲಕ್ಷ ಜನ ರೈತರು ಹೋಗ್ತಾ ಇದಾರೆ. ಹುಡುಗಾಟ ಆಡ್ತೀರಾ? ಹುಡುಗಾಟನ ಯಾರಪ್ಪನ ಮನ ದುಡ್ಡುಗಳು ನೀವು ಸೋಕಿ ಮಾಡೋದು? ನಾವು ಕಟ್ಟಂತ ತಿರ್ಗಾಣನೆ.
ಅಲ್ರಪ್ಪ, ಈಗ ನಿಮ್ಗೆ ಕೊರೋನಾ ಟೈಮು, ನಿಮ್ದು ಒಂದ್ ಇಲಾಖೆ ಏನ್ರಿ? ಬೇರೆ ಬೇರೆ ಇಲಾಖೆ ಇಲ್ವಾ? ಯಾವ ಇಲಾಖೆ ಅವರು ಏನಾರು ಆದ್ರೂ ರೈತ ಬ್ಯಾಂಕ್ ಸಾಲ ಕಟ್ಟಿಲ್ಲ ಅಂದ್ಬಿಟ್ಟು ಬ್ಯಾಂಕ್ನವ್ರು ಬಂದು ಜಪ್ತಿ ಮಾಡಿದಾರ? ಮಾಡಿದಾರ ಸ್ವಾಮಿ? ಬ್ಯಾಂಕ್ನವ್ರು ಜಪ್ತಿ ಮಾಡಿದಾರೆ, ದುಡ್ಡು ಕೊಟ್ಟಾರ ಅವರು. ನೀವು ನಮ್ಗೆ ದುಡ್ಡು ಕೊಟ್ಟಿಲ್ಲ, ನಮ್ಮ ದುಡ್ಡು ಕೊಟ್ಬಿಟ್ಟು ಸರ್ವಿಸ್ ವೈರ್ ಎತ್ಕೊಂಡಿದ್ದೀವಿ. ಏನಾದ್ರೂ ಕರೆಂಟ್ಗೆ ಉತ್ಪತ್ತಿ ಮಾಡ್ತಿರಲ್ಲ. ಈಗ ನಾವು ರೈತರು ಇವತ್ತು ನಿಮ್ಗೆ ಅನ್ನ ಕೊಡೋಕ್ಕೆ ಎಲ್ಕೋಟು ಕಳ್ಕೋಟು ತಕೊಂಡೋಗಿ ಗದ್ದೆನ ಊತ್ತು ಬೆಳೆದು ನಿಮ್ಗೆಲ್ಲ ಅನ್ನ ಹಾಕ್ತೀವಿ. ನೀವೇನಾದ್ರು ಕರೆಂಟ್ ಕೊಡ್ಬೇಕಾದ್ರೆ ಏನಾದ್ರು ಅಲ್ಲಿ ಡ್ಯಾಮ್ ಕಟ್ಟಿದಾರೆ ನೀವು ಕೂತ್ಕೊಂಡು, ಅಥವಾ ಅಲ್ಲಿಂದ ಏನಾರು ಹೇಳ್ಕೊ ಬಂದು ಕೂತ್ಕ ಚೇರ್ ಮೇಲೆ AC ರೂಮಲ್ಲಿ ಕೂತ್ಕೊಂಡು ಒಂದು ಸರ್ವಿಸ್ ಮಾಡೋಕ್ಕೆ ನಮ್ಮ ಬಡವ್ರ ಹೊಟ್ಟೆ ಮೇಲೆ ಹೊಡಿತೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ನಾಚಿಕೆ ಆಗಲ್ವಾ ಸ್ವಾಮಿ? ಸರ್ಕಾರಗಳೇ ಮನ್ನಾ ಮಾಡ್ತೀನಿ ಅಂತ ಹೇಳುವಾಗ ನೀವ್ ಯಾಕೆ ನಿಮ್ ಸಂಬಳಕ್ಕೋಸ್ಕರವಾ? ನಿಮ್ ಸಂಬಳ ಬೇಡ ಅಂದ್ರೆ ಬಿಟ್ಬಿಡ್ರಿ, ರಾಜೀನಾಮೆ ಕೊಟ್ಬಿಟ್ಟು. ನೀವಿಲ್ಲಾಂದ್ರೆ ಏನ್ ಕರೆಂಟ್ ಏನು ನಿಂತೋಗ್ಬಿಡಲ್ಲ, ಬರುತ್ತೆ ಕರೆಂಟು, ಗೊತ್ತಿದೆ ಎಲ್ಲ ಖಾಸಗೀಕರಣ ಆಗುತ್ತೆ, ನಿಮ್ಗೆ ಗೊತ್ತಿದೆ ಖಾಸಗೀಕರಣ ಆಗುತ್ತೆ ಅಂತ. ನೀವೇ ಚಳವಳಿ ಮಾಡ್ತೀರಿ, ನೀವು ಚಳವಳಿ ಮಾಡ್ಬೋದು, ಖಾಸಗೀಕರಣ ಆಗ್ಬಾರ್ದು ಅಂತೇಳಿ. ನಾವು ರೈತರು ನಮಗೆ ಬಿಲ್ ಮನ್ನಾ ಮಾಡ್ಕೊಡಿ ಅನ್ನೋದು ತಪ್ಪ? ನೀವ್ ಹೇಳ್ಬಿಡಿ, ತಪ್ಪು ಅಂದ್ರೆ ನಾವು ಮಾತಾಡಲ್ಲ. ತಪ್ಪ.
ಏನ್ ನಮ್ಮ ಮೈಸೂರು ಪ್ರಾಂತ್ಯದ ಎಲ್ಲ ರೈತ ಸಂಘದ ಮುಖಂಡರನ್ನ ಆ ಸಮಯದಲ್ಲೂ ಸಹ ನಾ ತಾಲೂಕು ರೈತ ಸಂಘದ ಅಧ್ಯಕ್ಷನಾಗಿ ಹೋಗಿ ಅಲ್ಲಿ ಸಭೆಯಲ್ಲಿ ಭಾಗವಹಿಸಿದ್ದೆ. ಆ ಸಭೆಯಲ್ಲೂ ಸಹ ನಾನು ತಿಳಿಸಿದ್ದೀನಿ ಅವ್ರಿಗೆ, MD ಅವ್ರಿಗೆ, ಏನು ಕೇವಲ ನೀವು ಒಂದು 8 ಗ್ರಾಮಗಳು ಮಾತ್ರ ಹೋಲ್ಡ್ ಮಾಡಿ ಹೊಸ ಬಿಲ್ ಕೊಟ್ಟಿದ್ದೀರಾ, ಇನ್ನೂ ಸಹ ಒಂದು 15-20 ಗ್ರಾಮ ಉಳ್ಕೊಂಡಿದೆ, ಅದನ್ನು ಸೇರಿಸಿ ನೀವು ಬಿಲ್ ಕೊಟ್ರೆ ನಾವು ಈ ಚಳುವಳಿನ ಕೈ ಬಿಡ್ತೀವಿ, ಇಲ್ಲ ಅಂತಂದ್ರೆ ಆ 8 ಗ್ರಾಮನು ಸಹ ಮತ್ತೆ ನಾವು ಕರ ನೀಡ್ಕೊಂಡು ಚಳುವಳಿ ತಕೋಬೇಕಾಯ್ತ ಅಂತ ಹೇಳಿದೀವಿ ಆ ಸಂದರ್ಭದಲ್ಲಿ. ಆಗ ಅವ್ರು ಹೇಳಿದ್ರು, ಇಲ್ಲ ಇಲ್ಲ, ಈ ಲಾಕ್ ಡೌನ್ ಮುಗಿದ ತಕ್ಷಣ ನಾನು ಈ ಇನ್ನೊಂದು ಸಭೆ ಕರೆದು ಇನ್ನೇನು ಉಳಿಕೆ ಗ್ರಾಮಗಳಿವೆ ಆ ಗ್ರಾಮಗಳನ್ನು ಸಹ ನಾನು ಸೇರಿಸಿ ಇದನ್ನ ಮಾಡ್ಕೊಡ್ತೀನಿ ಅಂತ ಅವ್ರು ಭರವಸೆ ಕೊಟ್ಟಿರು. ಆದ್ರೂ ಸಹ ಇನ್ನೂ ಸಭೆ ಕರೆದಿಲ್ಲ. ಅಲ್ಲಿ ತನಕ ನೀವು ಯಾವುದೇ ಕಾರಣಕ್ಕೂ ಯಾವುದೇ ಮನೆಗಳ ವಿದ್ಯುತ್ನ ಕಡಿತ ಮಾಡಲ್ಲ ಅಂದ್ರೆ ನಾವು ಈ ಚಳುವಳಿನ ಕೈ ಬಿಡ್ತೀವಿ, ಇಲ್ಲಾಂದ್ರೆ ಇದು ಯಾವುದೇ ಕಾರಣಕ್ಕೂ ಈ ಚಳುವಳಿನ ಕೈ ಬಿಡಲ್ಲ. ಯಾಕಂದ್ರೆ ಇದು ಒಂದೇ ಗ್ರಾಮ ಅಲ್ಲ, ಇನ್ನೂ 15-20 ಗ್ರಾಮಗಳಿವೆ. ಆದ್ರಿಂದ ನಿಮ್ MD ಅವ್ರಿಗೆ ಕನೆಕ್ಟ್ ಮಾಡಿ, ಇಲ್ಲಾಂದ್ರೆ ಯಾವತ್ ಸಭೆಯಲ್ಲಿ SC ಅವರು ಇದ್ರು, SC ಅವ್ರಿಗೆ ಗೊತ್ತಿಲ್ಲ ಅಲ್ದವ್ರೆ ಏನ್ ಸಭೆನಲ್ಲಿ ಏನ್ ನಿರ್ಣಯ ಆಗಿದೆ ಅನ್ನೋದು ಗೊತ್ತಿಲ್ವಾ? MD ಅವ್ರು ಏನ್ ಒಪ್ಕೊಂಡ್ರ ಅನ್ನೋದು ಗೊತ್ತಿಲ್ವಾ?
ಈಗ ಮಾತಾಡಿದ್ದೀನಿ, ಮಾತಾಡಿದ್ದೀನಿ, ಫೋನ್ ಮಾಡಿದ್ದೀನಿ, ಫೋನ್ ಮಾಡಿ ಬರ್ತಾ ಇದ್ದೀನಿ ಅಂದರು.
ಮಾತಾಡಿ ಅವ್ರ ಜೊತೆ, ಕರೀಸಿ ಅವ್ರನ್ನ, ಕರೀಸಿ. ಒಬ್ಬೊಬ್ರು ಬಂದಾಗ ಒಂದೊಂದ್ ಕಾನೂನು ಚೇಂಜ್ ಆಗುತ್ತಾ? ಆ ಈ ಹೋದ್ರೆ ಈ ಬಂದ್ರೆ ಈಗ ಒಂದ್ ಕಾನೂನಾ? ನಡವಳಿಗಳು ಏನೂ ಇಲ್ಲ ನಿಮ್ಮ ಹತ್ರ, ಅದನ್ನ ನೋಡೋದಿಲ್ವಾ? ಅದು ಚಾನ್ಸ್ ಕೊಡಲ್ವಾ? ಯಾವ ಯಾವ ಗ್ರಾಮದಲ್ಲಿ ಏನೇನ್ ನಡೀತದ ಅನ್ನೋದು ಗೊತ್ತಿಲ್ವಾ? ಕರೀಸಿ ಅವ್ರನ್ನ.
ಮಾತಾಡಿದ್ದೀನಿ, ಬರ್ತಾ ಇದ್ದಾರೆ.